ಶಿಷ್ಟ ಸಾಹಿತಿ ಬಸವಣ್ಣನಾದರೆ ಸಿಟ್ಟಿನ ಸಾಹಿತಿ ಅಂಬಿಗರ ಚೌಡಯ್ಯ. ಇವರ ಕಠೋರ ಮತ್ತು ಖಂಡನೀಯ ವಚನಗಳು ಸಕಲ ಸಮಾಜಕ್ಕೆ ಮಾರ್ಗದರ್ಶನ ಅಂತ ಕಣಿವಿಹಳ್ಳಿ ಮಂಜುನಾಥ ವಕೀಲ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದ ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ನಡೆದ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯ ಹಾಗೂ ಮಹಾಯೋಗಿ ವೇಮನ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದಲ್ಲಿ ಒಂದು ಶತಮಾನ ಬಾಳಿ ಸಮಾಜದ ಅಂಕುಡೊಂಕುಗಳನ್ನ ಚಾಟಿ ಏಟಿನಂತ ವಚನಗಳ ಮೂಲಕ ತಿದ್ದಿದ ನಿಜ ಶರಣ. ಸತ್ತು ಬದುಕುವುದು, ಸಾವಿನವರೆಗೆ ಬದುಕುವುದು, ಸಾವಿನ ನಂತರವೂ ಬದುಕುವವರು ತ್ಯಾಗಿಗಳಾಗಿ ಪರಹಿತ ಚಿಂತಕರಾಗಿ ತಮ್ಮ ಇಡೀ ಜೀವನವನ್ನ ಜನರ ಬದುಕು ಹಸನಾಗಿಸುವ ನಿಟ್ಟಿನಲ್ಲಿ ಇಡೀ ಬದುಕನ್ನ ಸವಿಸಿದ್ರು. ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಸಾವಿರಾರು ಶರಣರಿದ್ರು. ನಿಜ ಶರಣ ಅಂಬಿಗರ ಚೌಡಯ್ಯ ಒಬ್ಬರೇ ಸತ್ಯ, ನೇರ, ನಿಷ್ಠೂರ ಮಾತಿನ ಚಾಟಿಯಿಂದ ಜನಮಾನಸದಲ್ಲಿ ಉಳಿದವರು. ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ನಮ್ಮ ಸೌಭಾಗ್ಯ ಎಂದರು. ಇನ್ನು ಇನ್ನು ಸುಖದ ಸೊಪ್ಪತ್ತಿಗೆಯಲ್ಲಿದ್ದು ಸಂತನಾದವನು ಮಹಾಯೋಗಿ ವೇಮನ. ಸಂಸಾರ ಮತ್ತು ಸುಖದ ಸಂತೆ ಹೀಗೆ ಸದಾ ವಿಲಾಸಿಯಾಗಿದ್ದು ಇದ್ದಕ್ಕಿದ್ದಂತೆ ವೈರಾಗ್ಯ ತಡೆದು ಸಂತನಾದವನು. ಇವರ ಜಯಂತ್ಯೋತ್ಸವವು ನಮ್ಮ ಸೌಭಾಗ್ಯವೇ ಸರಿ ಎಂದರು. ರೆಡ್ಡಿ ಸಮಾಜದ ತಾಲೂಕು ಅಧ್ಯಕ್ಷ ಗಿರಿರಾಜ ರೆಡ್ಡಿ ಅವರು ಮಾತನಾಡಿ, ವಸ್ತುನಿಷ್ಠ ಯೋಜನೆಯಿಂದ ವಿಜ್ಞಾನಿಯಾದ, ಭಾವನಿಷ್ಠ ಯೋಜನೆಯಿಂದ ಕವಿಯಾದ, ಇವೆರಡನ್ನೂ ಮೀರಿದವರು ಸಮಾಜ ಸುಧಾರಣೆ ಮಾಡಿ ತಮ್ಮದೇ ಛಾಪು ಮೂಡಿಸಿ ಹೋದವರು. ಇಂತಹ ಶರಣರಲ್ಲಿ ವಿಲಾಸಿ ಜೀವನ ನಡೆಸಿದ ವೇಮನ ಯೋಗಿ ಆದದ್ದು ಇದಕ್ಕೆ ಗುರುಜ್ಞಾನ ಸ್ಪರ್ಶ ಕಾರಣ. ಹದಿನೈದು ಸಾವಿರ ಪದ್ಯಗಳನ್ನ ರಚಿಸಿ ಅವುಗಳನ್ನ ಸಮಾಜದ ಸುಧಾರಣೆಗಾಗಿ ಉಡುಗೊರೆಯಾಗಿ ನೀಡಿದ ಮಹಾನ್ ಸಂತ ವೇಮನ. ಕನಕ, ಕಾಮಿನಿ ಮತ್ತು ಕೀರ್ತಿ ಈ ಮೂರು ಮೀರಿದವನು ಯೋಗಿಯಾಗ್ತಾನೆ. ಜ್ಞಾನದ ಸ್ಪರ್ಶ ಜೀವನದ ಗತಿ ಬದಲಾಯಿಸುತ್ತದೆ ಎನ್ನುವುದಕ್ಕೆ ಸಂತ ಮಹಾಯೋಗಿ ವೇಮನ ಸಾಕ್ಷಿಯಾಗ್ತಾರೆ ಎಂದರು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷ ಬಿಬಿ ಗಿರೀಶ್ ಬಾಬು ಮಾತನಾಡಿ, ಶರಣರು, ಸಂತರು, ಯೋಗಿಗಳು ಸ್ವಾರ್ಥಿಗಳಾಗಿರಲಿಲ್ಲ. ಸಮಾಜದ ಸುಧಾರಣೆಗಾಗಿ ಜೀವನ ಮುಡಿಪಾಗಿಟ್ಟವರು ಅವರು. ಹಾಕಿಕೊಟ್ಟ ಹಾದಿಯಲ್ಲಿ ನಡೆದರೆ ಮಾನವ ಜನ್ಮ ಸಾರ್ಥಕ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಉಪಾಧ್ಯಕ್ಷ ಟಿಪಿಇಒ ಚಂದ್ರಶೇಖರ್, ವೇದ ಭಾಷಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಗಂಗಾಧರ್, ನಿವೃತ್ತ ಜಿಲ್ಲಾ ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಪವಾಡಿ ಬಸವರಾಜ್, ಸಮಾಜದ ಉಪಾಧ್ಯಕ್ಷ ಜೆ ಕೊಟ್ರೇಶ್, ಕಾರ್ಯದರ್ಶಿ ಪವಾಡಿ ದೇವೇಂದ್ರ, ನಿರೂಪಣೆ ದೈಹಿಕ ಶಿಕ್ಷಕ ದೇವರಾಜ್, ಹರಸನಾಳ ಬಸವರಾಜ್, ಚಿಗಟೇರಿ ಸುರೇಶ್, ಸಿಂಗ್ರಿಹಳ್ಳಿ ನಿಂಗಪ್ಪ ಸೇರಿದಂತೆ ಅನೇಕರು ಇದ್ರು. ವರದಿ ಪ್ರಭು ಕೆಬಿ, ನ್ಯೂಸ್ ಕನ್ನಡ ಬ್ಯೂರೋ ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಜಯಂತಿಯೋತ್ಸವದ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಅಂಬಿಗರ ಚೌ ನಿಜ ಶರಣ ಅಂಬಿಗರ ಚೌಡಯ್ಯನವರು ಹೇಳಿದಂತೆ ಬಸವಣ್ಣನವರ ಸಮಕಾಲೀನರು. ಬಸವಣ್ಣನವರು ಬದುಕಿದ್ದ ಸಂದರ್ಭದಲ್ಲಿ ಅವರ ಒಡನಾಡಿಗಳಾಗಿ ಓದ ಓದ ಹೋದಂಥ ಮಹಾನ್ ನೂರಾರು ಸಾವಿರಾರು ಶರಣರಲ್ಲಿ ನಮ್ಮ ಅಂಬಿಗರ ಚೌಡಯ್ಯನವರು ಒಬ್ಬರು. ಅಂಬಿಗರ ಚೌಡಯ್ಯನವರ ಕಾಲಮಾನ ಹನ್ನೊಂದು ನೂರ ಇಪ್ಪತ್ತರಿಂದ ಬದುಕಿದ್ದ ಆತ ಅಂತ. ಕಲ್ಯಾಣ ಕ್ರಾಂತಿಯ ನಂತರ ಅಲ್ಲಿಂದ ಚೆದರಿ ಹೋದಂತ ಶರಣರು ಅವರವರ ಮೂಲ ನೆಲೆಗಳನ್ನ ಹರಸಿ ಆ ಚೆದರಿ ಹೋದಂಥದ್ದು ಎಲ್ಲ ಗೊತ್ತಿರುವಂಥದ್ದೇ. ಹಾಗೆ ಆ ಚೆದರಿ ಹೋದಂತ ನಮ್ಮ ಅಂಬಿಗರ ಚೌಡಯ್ಯನವರು ಕಲ್ಯಾಣ ಕ್ರಾಂತಿಯ ನಂತರ ಇಲ್ಲಿ ರಾಣೆಬೆನ್ನೂರು ತಾಲೂಕಿನ ಶಿವಪುರ ಅಂತ ಮುಂಚೆ ಕರೀತಾ ಇದ್ರು, ಈಗೇನು ಚೌಡಯ್ಯ ದಾನಪುರ ಅಂತ ಏನಿದೆ, ಆ ಚೌಡಯ್ಯ ದಾನಪುರದಲ್ಲಿ ಬಂದು ತಮ್ಮ.